ವಾವ್, ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಿದೆ. ಸೂಪರ್ ಅಲ್ಲ ಕಡುಬು.
ಎಲ್ರಿಗೂ ನಮಸ್ಕಾರ. ಕಾಫಿ ನಾಡಿಂದ Sudisebha kitchen. ಇವತ್ತು ನಮ್ಮ ಮಲ್ನಾಡ್ ಸ್ಟೈಲಲ್ಲಿ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಮೊದಲು ಒಂದು ದಪ್ಪ ತಳದ್ದು ಪಾತ್ರೆನ ಒಲೆ ಮೇಲೆ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀವಿ. ಅದಕ್ಕೆ ಉಪ್ಪು, ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಅದು ಚೆನ್ನಾಗಿ ಕುದಿ ಬರಬೇಕು.
ಎಲ್ಲ ಹಾಕಿ ಚೆನ್ನಾಗಿ ಒಂದ್ಸರಿ ನೀರನ್ನ ಮಿಕ್ಸ್ ಮಾಡಿ.
ಈಗ ಅದು ಕುದಿಯೋಕ್ಕೆ ಬಂದಿದೆ. ಹಾಂ, ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿಬೇಕಾದ್ರೆ ಇಲ್ಲಿ ನಾವು ಅಕ್ಕಿನ ತರಿ ತರಿಯಾಗಿ ರುಬ್ಕೊಂಡಿದ್ದೀವಿ. ಒಂದು ಮೀಡಿಯಮ್ ಸೈಜಲ್ಲಿ, ತುಂಬ ದಪ್ಪನೂ ಅಲ್ಲ, ತೀರಾ ನೈಸಿಗೂ ಅಲ್ಲ, ಆ ಥರ ಒಂದು ಮೀಡಿಯಮ್ ಇದರಲ್ಲಿ ಅಕ್ಕಿನ ತರಿತರಿಯಾಗಿ ರುಬ್ಕೊಂಡಿರೋದು. ರುಬ್ಕೊಂಡಿರೋ ಅಕ್ಕಿನ, ಅಕ್ಕಿ ತರಿನ ಈಗ ಕುದೀತಾ ಇದೆಯಲ್ಲ, ಈ ಇದಕ್ಕೆ ಹಾಕೋದು. ಇವಾಗ ಕೈ ಬಿಡಬಾರ್ದು, ತಿರುತ್ತಾನೇ ಇರಬೇಕು. ಇಲ್ಲಾಂದರೆ ಅದು ಗಂಟು ಗಂಟು ಥರ ಬರುತ್ತೆ, ಕಡುಬು ಚೆನ್ನಾಗಾಗೋದಿಲ್ಲ. ಕೈ ಬಿಡ್ದಲೇ ತಿರುತ್ತಾನೇ ಇರಬೇಕು.
ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಮನೇಲಿ ಮುದ್ದೆ ಕೋಲಿದ್ರೆ ಸಾಕು, ನೀಟಾಗಿ ಅದರಲ್ಲೇ ಚೆನ್ನಾಗಿ ತಿರುಕೋಬೋದು, ಗಂಟು ಬರೋದಿಲ್ಲ. ದಪ್ಪ ತಳದ ಇಟ್ಟದೇನಕ್ಕೋಸ್ಕರ ಅಂದರೆ ತಳ ಹಿಡಿಯೋದಿಲ್ಲ, ಹಾಗಾಗಿ ಅದು ಚೆನ್ನಾಗಾಗುತ್ತೆ ಕಡುಬು ಕೂಡ. ಸ್ವಲ್ಪ ಸೀದಿ ಸ್ವಲ್ಪ ಸೀದಿದ್ರೆ ನಡೀತಾರೆ, ತುಂಬ ಸೀದ್ಬಿಟ್ರೆ ಕಡುಬೆಲ್ಲ ಒಂಥರ ಸೀದಿದ ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ನೋಡಿ, ಕೈ ಬಿಡಬಾರ್ದು, ತಿರುತ್ತಾನೇ ಇರಬೇಕು. ಅದು ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡು ಅದು ಗಟ್ಟಿಗಾಗಬೇಕು. ಗಟ್ಟಿಗಾಗೋವರೆಗೂ ನಾವು ಕೈ ಬಿಡ್ದಲೇ ತಿರುತ್ತಾನೇ ಇರಬೇಕು. ಚೆನ್ನಾಗಿ ತಿರುವಿ ತಿರುವಿ ಆದಮೇಲೆ ಅದು ಫುಲ್ಲು ಗಟ್ಟಿಗಾಗುತ್ತೆ. ನೋಡಿ, ಕುದ್ ಕುದಿತಾನೂ ಇದೆ, ಗಟ್ಟಿನೂ ಆಗ್ತಾಯಿದೆ, ಇನ್ನೂ ಗಟ್ಟಿಗಾಗುತ್ತೆ. ಕೈ ಬಿಡದಲೇ ತಿರುತ್ತಾನೆ ಇರಬೇಕು. ಒಂದು ಐದು ನಿಮಿಷ ಹಿಡಿಯುತ್ತೆ ಅದು ತಿರುವಿ. ನೋಡಿ, ಫುಲ್ಲು ಈ ಥರ ಗಟ್ಟಿಗಾಗಿ ಬರಬೇಕು. ಈ ಥರ ಆಗುತ್ತೆ ನೀಟಾಗಿ. ಅದನ್ನು ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಬೇಕು. ಒಂದು ಮೀಡಿಯಮ್ ಉರಿಲೇ ಬೇಯಿಸಬೇಕು. ಈಗ ಹತ್ತು ನಿಮಿಷ ಆಗಿದೆ. ನಾವೀಗ ಮುದ್ದೆ ಕಟ್ತೀವಲ್ಲ, ಅದು ರೊಟ್ಟಿ ಮಣೆ, ಯಾವ್ದಾದ್ರು ಮಣೆ ನಿಮಗೆ ಹಾಕ್ಕೊಂಡು ಕಟ್ಕೋಬೇಕು. ನೋಡಿ ಕೈಗೆ ಅಂಟುತ್ತಾ ಇಲ್ಲ, ನೋಡಿ ಎಷ್ಟು ನೀಟಾಗಿ ಬೆಂದಿದೆ ಅಂತ. ಕೈಗೆ ಅಂಟಬಾರ್ದು, ಒಂದ್ಸರಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದು ಬಿಸಿ ಇರುವಾಗನೇ ಕಟ್ಟಿದ್ರೆ ಚೆನ್ನಾಗಿ ಶೇಪ್ ಬರುತ್ತೆ, ಅಂದರೆ ಉಂಡಕ್ಕೆ ಬರುತ್ತೆ. ಉಂಡ್ಗಡುಬು ಅಂತಾರೆ ಗೊತ್ತಾ ಮಲೆನಾಡು ಸ್ಟೈಲಲ್ಲಿ, ಆ ಥರ ಇದು ಉಂಡ್ಗಡುಬು ಅಂತ ಹೇಳ್ಬೋದು, ಅಕ್ಕಿ ಕಡುಬು ಅಂತಲೇ ಹೇಳ್ಬೋದು, ಕಾಯಿ ಕಡುಬು ಅಂತನಾರು ಹೇಳ್ಬೋದು. ಇದು ಕಾಯಿ ಹಾಕಿರೋದ್ರಿಂದ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಹಾಗೆ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೂ ಎಸ್ಪೆಷಲಿ ಇನ್ನು ಕೋಳಿ ಸಾರು ಮಟನ್ ಸಾರಿಗಂತೂ ನೀವು ಕೇಳಲೇಬೇಡಿ, ಅದ್ರ ರುಚಿನೇ ಬೇರೆ ಇರುತ್ತೆ. ಸೊ ಹಾಗಾಗಿ ಕೈಗೆ ನೀರು ಹತ್ಕೊಂಡು ಚೆನ್ನಾಗಿ ನಾದ್ಕೊಂಡು ಒಂದು ಸರಿ ಮಣೆ ಮೇಲೆ ಚೆನ್ನಾಗಿ ನಾದಿ ಉಂಡೆ ಕಟ್ಟಬೇಕು. ನಿಮಗೆ ಸ್ವಲ್ಪ ಮೀಡಿಯಮ್ ಸೈಜಾರು ಕಟ್ಕೊಳ್ಳಿ, ಇಲ್ಲ ಸ್ವಲ್ಪ ಚಿಕ್ಕದಾಗಾರು ಕಟ್ಕೋಬೋದು. ಇಲ್ಲಿ ನಾನು ನೋಡಿ ಇದು ಸ್ವಲ್ಪ ಒಂದು ಸೈಜು ದೊಡ್ಡದಿದೆ, ಆ ಸೈಜಲ್ಲಾರು ಕಟ್ಕೋಬೋದು. ಇದು ಸ್ವಲ್ಪ ಸಣ್ಣದಿದೆ ನೋಡಿ, ಈ ಸೈಜಿಗಾರು ಕಟ್ಕೋಬೋದು. ಸೊ ನಿಮಗೆ ಎರಡು ಸೈಜಲ್ಲೂ ತೋರಿಸ್ತೀನಿ, ಸಾಕು ಅಷ್ಟಿದ್ದರೆ ಸಾಕು. ಕಡುಬು ಚೆನ್ನಾಗಿ ಮತ್ತು ಅದನ್ನು ನಾವು ಹಬೆಯಲ್ಲಿ ಬೇಯಿಸೋದ್ರಿಂದ ಇನ್ನೂ ಚೆನ್ನಾಗಿ ಅಳ್ಳುತ್ತದು. ಈಗ ನಾವು ಉಪ್ಪಿಟ್ಟೆಲ್ಲ ಮಾಡ್ಬೇಕಾದ್ರೆ ಹೇಗೆ ರವೆ ಅಳ್ಳಬೇಕು ಅಂತ ಒಂದು ಹತ್ತು ನಿಮಿಷ ಬೇಯಿಸ್ತೀವಲ್ಲ, ಅದೇ ಥರ ಕಡುಬು ಕೂಡ ಅಳ್ಳಬೇಕು. ನೋಡಿ ಈಗ ಕಟ್ಟಾಗಿದೆ, ಕಟ್ಟೆಲ್ಲ ಆಗಿದೆ, ಇಷ್ಟಾಗಿದೆ. ಈಗ ಈಗ ಒಂದು ಟ್ರಿಪ್ಪನ್ನು ನಾವು ಇಡ್ಲಿ ಇದು ಕಡುಬು ಬೇಯಿಸ್ತೀವಲ್ಲ, ಕಡುಬಿನ ತಪ್ಪಲಿಗೆ ಹಾಕ್ಬಿಟ್ಟು ಕಡುಬು ಫಸ್ಟೇ ಒಂದು ಐದು ನಿಮಿಷ ನೀರನ್ನ ಹಾಕ್ಬಿಟ್ಟು ಅದು ನೀರು ಬಿಸಿ ಆಗಕ್ಕೆ ಬಿಡಬೇಕು. ಆವಾಗ ಬೇಗ ಕಡುಬು ಬೇಯುತ್ತೆ ನೀಟಾಗಿ. ಒಂದು ತಳೆ, ಈಗ ಬಾಳೆದೆಲೆ ಸಿಕ್ಕಿಲ್ಲ, ಹಾಗಾಗಿ ನಾನು ಸ್ಟೀಲ್ ತಟ್ಟೆಗೇ ಇಟ್ಕೊಂಡಿದ್ದೀನಿ. ಸ್ಟೀಲ್ ತಟ್ಟೆಗೆ ಇಟ್ಕೊಂಡು ಅದ್ರ ಮೇಲೆ ಕಡುಬು ನಾವೇನು ಕಟ್ಟಿದ್ದೀವಲ್ಲ ಅಷ್ಟು ನೀಟ್ ಇಡೋದು, ಒಂದು ಕಡೆಯಿಂದ ನೀಟಾಗಿ ಇಟ್ಟರೆ ಆಯಿತು. ಬಾಳೆದೆಲೆ ಹಾಕಿದ್ರೆ ಇನ್ನೂ ಅದ್ರದ್ದು ಫ್ಲೇವರ್ ಬಿಡುತ್ತಲ್ಲ, ತುಂಬ ಚೆನ್ನಾಗಾಗುತ್ತೆ. ಫುಲ್ ಎಷ್ಟು ಅದಕ್ಕೆ ಎಷ್ಟು ಇಡ್ಸುತ್ತೋ ಅಷ್ಟನ್ನು ನೀಟಾಗಿ ಇಟ್ಬಿಟ್ಟು ಬೇಯಕ್ಕೆ ಇಡಬೇಕು. ಒಂದು ಕಾಲು ಗಂಟೆ ಬೇಯಬೇಕದು ನೀಟಾಗಿ ಕಡುಬು. ಆವಾಗ ಕಡುಬು ರೆಡಿ ಆಗಿದೆ, ಆವಾಗ ಗೊತ್ತಾಗುತ್ತೆ ನಮಗೆ ಅದು ಬೆಂದಿದೆ ಅಲ್ವ ಅಂತ. ಒಂದ್ಸರಿ ತೆಗೆದು ನೋಡಿ, ನೀವು ಮುಟ್ಟಿ ನೋಡಿ ಇನ್ನೊಂದ್ಸರಿ ಅದು ಅಳ್ಳು ಅಳ್ಳಿರುತ್ತೆ, ಅಳ್ಳಿದ್ರೆ ಕಡುಬು ರೆಡಿ ಆಗಿದೆ ಅಂತ ಅರ್ಥ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹತ್ತರಿಂದ ಹತ್ತು ನಿಮಿಷ ಇಲ್ಲ ಕಾಲು ಗಂಟೆ ಕಾಲು ಗಂಟೆ ಬೇಯಿಸಿದರೆ ಸಾಕು, ಕಡುಬು ರೆಡಿ. ನೋಡೋಣ ಈಗ ಕಡುಬು ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮಲ್ನಾಡ್ ಸ್ಟೈಲ್ ಅಕ್ಕಿ ಕಡುಬು ಮಟನ್ ಸಾರು ಜೊತೆ ಕೋಳಿ ಸಾರು ಜೊತೆ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. Thank you.